ಇಪ್ಪತ್ತು ಪರ್ಸೆಂಟ್ ಗ್ರೇಸ್ ಕೊಟ್ಟಿದ್ದಾರೆ. ಆ ಇಪ್ಪತ್ತು ಪರ್ಸೆಂಟ್ ಗ್ರೇಸ್ ಕೊಡೋರು C C T V camera ಹಾಕಿದ್ದಾಕೆ ಎಕ್ಸಾಮಿನೇಷನ್ಗೆ, ವೆಬ್ ಕ್ಯಾಸ್ಟಿಂಗ್ ಮಾಡಿದ್ದಾಕೆ? ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಅಂದರೆ ಮಕ್ಕಳು ಕಾಪಿ ಮಾಡಿದರೆ ಮೇಸ್ಟ್ರಿಗೆ ನೋಟಿಸು ಸಸ್ಪೆನ್ಷನ್ನು ಎಲ್ಲಾದರೂ ಉಂಟಾ ಈ ದೇಶದಲ್ಲಿ? ಕಾಂಗ್ರೆಸ್ ಅವರು ಏನು ಮಾಡಲಿಲ್ಲ. ವೀರಪ್ಪ ಮೊಯ್ಲಿಯವರು ಶಾಸನ ಬರೆದಿದ್ದರು, ಶಾಶ್ವತ ಅನುದಾನ ರಹಿತ ಶಾಲೆ, ಶಾಶ್ವತವಾಗಿ ಇನ್ಯಾರಿಗೆ ಗ್ರ್ಯಾಂಟೇ ಕೊಡಬಾರ್ದು ಅಂತೇಳಿ. ಆ ಶಾಶ್ವತ ತೆಗೆದಾಕಿದ ಪದ ನಾವು ನಾವೆಲ್ಲ ಭಾರಿ ಹುಮ್ಮಸ್ಸಲ್ಲಿದ್ದೆವು, ಓ ಭಾರಿ ಸ್ಪೀಡಾಗಿದ್ದಾರೆ ಮಂತ್ರಿ, ಭಾರಿ ಒಳ್ಳೆ ಕೆಲಸ ಮಾಡ್ತಾರೆ ಅಂತ. ಮೊನ್ನೆ ಎಸ್ ಎಲ್ ಸಿ ಪರೀಕ್ಷೆ ಮಾಡಿದರು. ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳು ಮೊನ್ನೆ ಚೀಮಾರು ಹಾಕಿದ್ದಾರೆ ಎಜುಕೇಷನ್ ಮಿನಿಸ್ಟ್ರಿಗೆ, ಅಧಿಕಾರಿಗಳಿಗೆ. ಯಾವನ್ರಿ ನಿಮಗೆ ಗ್ರೇಸ್ ಗ್ರೇಸ್ ಮಾರ್ಕ್ಸ್ ಕೊಡೋಕೆ ಕೇಳಿದ್ದು ಅಂತ. ಎಲ್ಲಾದರೂ ಈ ದೇಶದಲ್ಲೆಲ್ಲ ಇದೆಯಾ ಇಪ್ಪತ್ತು ಮಾರ್ಕ್ಸ್ ಇಪ್ಪತ್ತು ಪರ್ಸೆಂಟ್ ಗ್ರೇಸ್ ಮಾರ್ಕ್ಸ್ ಇಲ್ಲ ಇದೆಯಾ? ಇಪ್ಪತ್ತು ಪರ್ಸೆಂಟ್ ಗ್ರೇಸ್ ಕೊಟ್ಟಿದ್ದಾರೆ. ಆ ಇಪ್ಪತ್ತು ಪರ್ಸೆಂಟ್ ಗ್ರೇಸ್ ಕೊಡೋರು C C T V camera ಹಾಕಿದ್ದಾಕೆ ಎಕ್ಸಾಮಿನೇಷನ್ಗೆ, ವೆಬ್ ಕ್ಯಾಸ್ಟಿಂಗ್ ಮಾಡಿದ್ದಾಕೆ? ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಅಂದರೆ ಮಕ್ಕಳು ಕಾಪಿ ಮಾಡಿದರೆ ಮೇಸ್ಟ್ರಿಗೆ ನೋಟಿಸು ಸಸ್ಪೆನ್ಷನ್ನು ಎಲ್ಲಾದರೂ ಉಂಟಾ ಈ ದೇಶದಲ್ಲಿ? ಮಕ್ಕಳು ಕಾಪಿ ಮಾಡಿದರೆ ಮಕ್ಕಳು ಡಿಬಾರ್ ಆಗಬೇಕು, ಮಕ್ಕಳು ಸಸ್ಪೆಂಡ್ ಆಗಬೇಕು. ಮೇಷ್ಟ್ರು ಮೇಷ್ಟ್ರು ಹೇಳ್ಕೊಟ್ರೆ ಅಪರಾಧ. ರೂಮ್ ಇನ್ವಿಜಿಲೇಷನ್ ಅವರು ಮೇಷ್ಟ್ರು ಅಲ್ಲಿ ನಿಂತ್ಕೊಂಡಿರ್ತಾನೆ, ಮಕ್ಕಳು ನೋಡ್ತಾ ಇರ್ತಾನೆ. ಆದರೆ ಅವರು ಸಸ್ಪೆಂಡು, ಇವರು ಕಾಪಿ ಮಾಡಿದರೆ ಏನು ತುಗ್ಲಕ್ ದರ್ಬಾರ್ ಇದು. ಐದು ಎಂಟು ಒಂಬತ್ತು ಎಕ್ಸಾಮಿನೇಷನ್ಗೆ ಶಿಕ್ಷಣ ಕಾಯ್ದೆ ಅಡಿಯಲ್ಲಿ ಒಂಬತ್ತನೇ ಕ್ಲಾಸ್ ತನಕ ಯಾವುದೂ ಬೋರ್ಡ್ ಎಕ್ಸಾಮ್ ಇರುವುದಿಲ್ಲ, ಎಲ್ಲರನ್ನೂ ಪಾಸ್ ಮಾಡಬೇಕು ಅಂತ ಕಾಯ್ದೆ ಹೇಳುತ್ತೆ. ಅಂತ ಕಾಯ್ದೆ ಇರಬೇಕಾದ್ರೆ ಐದು ಎಂಟು ಒಂಬತ್ತು ಬೋರ್ಡ್ ಎಕ್ಸಾಮ್ ಮಾಡೇ ಮಾಡ್ತೀವಿ ಅಂದರು. ಕೋರ್ಟ್ಗೆ ಹೋದರು, ಕೋರ್ಟ್ ಚೀಮಾರ ಆಯ್ತು, ನೀವು ಅಯೋಗ್ಯರಿದ್ದೀರಿ ಮಾಡೋಂಗಿಲ್ಲ ಅಂತ ನಿಲ್ಲಿಸ್ಬಿಟ್ರು. ಆಮೇಲೆ ಸುಪ್ರೀಂ ಕೋರ್ಟ್ಗೆ ಹೋದರು, ಟೆಂಪ್ರರಿ ರಿಲೀಫ್ ತಂದರು, ಎಕ್ಸಾಮ್ ಮಾಡಿಬಿಡ್ತು. ಹೆಂಗೆ ಎಕ್ಸಾಮ್ ಮಾಡಿದ್ರು ಅಂದರೆ ಬೆಳಗ್ಗೆ S L C exam board exam ಸೋಮವಾರ ಬೆಳಗ್ಗೆ, ಮಧ್ಯಾಹ್ನ ಎರಡು ಗಂಟೆಗೆ ತರಾತುರಿಯಲ್ಲಿ ಎಂಟನೇ ಕ್ಲಾಸ್ ಎಕ್ಸಾಮ್. ಶಿಕ್ಷಕರನ್ನ ಎಷ್ಟು ಕೆಟ್ಟದಾಗಿ ನಡ್ಕೊಂಡ್ರಂದ್ರೆ ಅದ್ರ ಮಾತು ಯಾಕೆ? ಇವರು ಅಲ್ಲೇ ಎಕ್ಸಾಮ್ ಮುಗಿಸಿ ಓಡಿ ಬರ್ಬೇಕು ಇಲ್ಲಿಗೆ, ಇಲ್ಲಾಂದರೆ ಹೇಳ್ತಾರೆ ವೆಬ್ ಮುಖ ಹೇಳ್ತಾರೆ, ವೆಬ್ ಆನ್ಲೈನ್ ಮುಖ ಹೇಳ್ತಾರೆ, ಸಸ್ಪೆಂಡ್ ಮಾಡ್ತೀವಿ ನಿಮ್ಮನ್ನು. ಆಯಿತಾ? ಐದು ಎಂಟು ಒಂಬತ್ತು ಎಕ್ಸಾಮ್ ಆಯಿತಾ? ಅದನ್ನು ವ್ಯಾಲ್ಯೂಷನ್ ಇಷ್ಟೇ ಇವಾಗಲೇ ಕೊಟ್ಬಿಡಬೇಕು, ಯಾಕಂದರೆ ಸುಪ್ರೀಂ ಕೋರ್ಟ್ ಚೀಮಾರು ಹಾಕುತ್ತೆ. ಇವಾಗಲೇ ಕೊಟ್ಬಿಡ್ಬೇಕು ಅಂತ ಬೆಳಗ್ಗೆ ಒಂಬತ್ತು ಗಂಟೆ ತೊಗೊಂಬಿಟ್ರು. ಅದು ವ್ಯಾಲ್ಯೂಷನ್ನು ಯಾರು ವ್ಯಾಲ್ಯೂಷನ್ ಮಾಡಿದ್ರು, ಹೆಂಗೆ ವ್ಯಾಲ್ಯೂಷನ್ ಮಾಡಿದ್ರು, ರೆಕಾರ್ಡೇ ಇಲ್ಲ, ತಗೊಂಬಿಟ್ರು. ಸುಪ್ರೀಂ ಕೋರ್ಟ್ ಅದಕ್ಕೆ ಹೇಳಿದ್ರು, ಸ್ಟೇ ಕೊಟ್ಬಿಟ್ರು, ನೀವು ಯಾರು ಕೊಡಬಾರ್ದು, ಯಾವುದು ರಿಸಲ್ಟ್ ಕೊಡಬಾರ್ದು ಅಂತೇಳಿ. ಇವಾಗ ಸ್ಟೇ. ಮಕ್ಕಳ ಹಕ್ಕು ಆಯೋಗ ಸರ್ಕಾರಕ್ಕೆ ಮನವಿ ಮಾಡಿದೆ, ಕೋರ್ಟ್ಗೆ ಹೋಗಿದೆ, ಏನಂತ ಫಸ್ಟ್ ರಿಸಲ್ಟ್ ಕೊಡ್ರಿ, ಮಕ್ಕಳು ಏನು ಬರ್ದವ್ರು ನೋಡಬೇಕು ಅಂತೇಳಿ. ಇಷ್ಟು ಕೆಟ್ಟ ಅವ್ಯವಸ್ಥೆಗಳ ಆಗರ ಶಿಕ್ಷಣ ಇಲಾಖೆ ಆಗಿರೋದಕ್ಕೆ ಮಧು ಬಂಗಾರಪ್ಪ ಕಾರಣ, ಶಿಕ್ಷಣ ಇಲಾಖೆಯ ನಮ್ಮ ಅಧಿಕಾರಿಗಳ ಕಾರಣ, ಇದು ಕಾಂಗ್ರೆಸ್ ಸರ್ಕಾರ ಕಾರಣ.
ಶಿಕ್ಷಕರನ್ನು, ಉಪನ್ಯಾಸಕರನ್ನ ಒಂಥರ ಅವರ ಕಾಲ ಕಸದ ಹಾಗೆ ಹಿಟ್ಲರ್ ದರ್ಬಾರದಲ್ಲಿ ಸರ್ವಾಧಿಕಾರಣೆ ಸರ್ವಾಧಿಕಾರ ವ್ಯವಸ್ಥೆಯಲ್ಲಿ ಯಾವ ರೀತಿ ಜನ ನಡೆಸ್ಕೊಳ್ತಾರೋ ಆ ರೀತಿ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಮತ್ತು ಮಧು ಬಂಗಾರಪ್ಪನವರು, ಕಾಂಗ್ರೆಸ್ ಸರ್ಕಾರ ನಮ್ಮ ಶಿಕ್ಷಕರಿಗೆ ಪನಿಷ್ಮೆಂಟ್ ಕೊಡ್ತಾ ಇದೆ. ನಾನು ಒಪ್ಕೊಳ್ತೀನಿ, ನಮ್ಮ ಉದ್ದೇಶ ಗುಣಾತ್ಮಕ ಶಿಕ್ಷಣ, ಮಕ್ಕಳೇ ನಮ್ಮ ಟಾರ್ಗೆಟ್, ಮಕ್ಕಳಿಗೆ ಗುಣ ಬೋಧನೆ ಮಾಡಬೇಕು, ಅದನ್ನು ಅದರಲ್ಲಿ ನಾನು ಅದರಲ್ಲಿ ಯಾವುದೂ ರಾಜಿ ಇಲ್ಲ. ನಾನು ಕಾಪಿ ಮಾಡಿಸುವುದರ ವಿರುದ್ಧ ಇದ್ದೇನೆ, ಒಳ್ಳೆಯ ಮಾ ಒಳ್ಳೆಯ ಪಾಠ ಮಾಡೋರ ಪರ ಇದ್ದೇನೆ. ಆದರೆ ಎಲ್ಲ ಶಿಕ್ಷಕರನ್ನು ಅನುಮಾನದಿಂದ ನೋಡಿ ಅವರ ಕಳಂಕ ಮೆತ್ತಿಸಿ ನೀವು ಈ ವ್ಯವಸ್ಥೆ ಮಾಡೋ ಉದ್ದೇಶ ಏನಿದೆ? ನಿಮ್ಮ ಉದ್ದೇಶ ನನಗೆ ಅರ್ಥ ಆಗುತ್ತೆ. ಕಾಂಗ್ರೆಸ್ ಉದ್ದೇಶ ಏನು ಅಂದರೆ ಅನುದಾನಿತ ಎಲ್ಲ ಶಾಲೆಗಳನ್ನು ಕ್ಲೋಸ್ ಮಾಡಬೇಕು ಹಂತ ಹಂತವಾಗಿ. ರಿಸಲ್ಟ್ ನೆಪ ಇಟ್ಕೊಂಡು ಅವ್ರಿಗೆ ಅನುದಾನ ವಾಪಸ್ ಪಡಿಸ್ಕೊ ವಾಪಸ್ ತಗೋಬೇಕು. ಸರ್ಕಾರಿ ಶಾಲೆಯ ಶಿಕ್ಷಕರು ನೆಮ್ಮದಿಯಾಗಿ ಪಾಠ ಮಾಡಬಾರ್ದು, ರಿಸಲ್ಟ್ ಕಡಿಮೆ ಅಂತ ತೋರಿಸೋದು, ಅವ್ರಿಗೊಂದು ನೋಟಿಸ್ ಕೊಡೋದು, ಅವ್ರಿಗೆ ಇನ್ಕ್ರಿಮೆಂಟ್ ಕಟ್ ಮಾಡಿಸೋದು. ನಿಮ್ಮ ಇನ್ನೊಂದು ಉದ್ದೇಶ ಇದೆ, ಎಂಟೂವರೆ ಲಕ್ಷ ಜನ ಮಕ್ಕಳು ಎಕ್ಸಾಮ್ ಬರೆದ್ರಲ್ಲ, ನಿಮ್ಮ ಊರಲ್ಲಿ ನಾಲ್ಕು ಎಕ್ಸಾಮ್ ಮಾಡಿ ತೊಂದರೆ ಇಲ್ಲ, ಆದರೆ ಎಷ್ಟು ಜನ ಫೇಲ್ ಆಗಿದ್ದಾರೆ? ಎರಡು ಲಕ್ಷ ಅರವತ್ತು ಸಾವಿರ ಜನ. ಯಾವಾಗ ಇಪ್ಪತ್ತು ಇಪ್ಪತ್ತು ಪರ್ಸೆಂಟ್ ಗ್ರೇಸ್ ಕೊಟ್ಟ ನಂತರವೂ ಆ ಮಕ್ಕಳ ಗತಿ ಏನು? ಆ ಮಕ್ಕಳ ಭವಿಷ್ಯ ಏನು? ಆ ಮಕ್ಕಳನ್ನ ಬಡವರು, ಹಿಂದುಳಿದ ವರ್ಗರು, ಎಸ್ ಸಿ ಎಸ್ ಟಿ ಮಕ್ಕಳು ಯಾರು ಸರ್ಕಾರಿ ಶಾಲೆ ಓದ್ತಾ ಇದ್ದಾರೆ ಆ ಮಕ್ಕಳು ಎಲ್ಲಿ ಮುಂದೆ ಏನಾಗಬೇಕು, ಅವರು ಗತಿ ಭವಿಷ್ಯ ಏನು? ಇದ್ರ ಬಗ್ಗೆ ಸರ್ಕಾರ ಯೋಚನೆ ಮಾಡಿದೆಯಾ? ಹಾಗಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ ಶಿಕ್ಷಣದ ಬಗ್ಗೆ, ಶಿಕ್ಷಕರ ಬಗ್ಗೆ, ವಿದ್ಯಾರ್ಥಿಗಳ ಬಗ್ಗೆ, ಶಿಕ್ಷಣ ಸಂಸ್ಥೆಗಳ ಬಗ್ಗೆ ಯಾವುದೇ ಕಾಳಜಿ ಇಲ್ಲ. ಇವತ್ತು ಶಿಕ್ಷಣ ಇಲಾಖೆಯಲ್ಲಿ ಭಾಳ ದೊಡ್ಡ ಸಮಸ್ಯೆಗಳು ಕಾಡ್ತಾ ಇದೆ. ಶಿಕ್ಷಣ ಇಲಾಖೆಯಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಯಾವ ಇಲಾಖೆಗಿಂತ ಭ್ರಷ್ಟಾಚಾರ ಕಡಿಮೆ ಇಲ್ಲ ಇಲಾಖೆಯಲ್ಲಿ. ಸಂಖ್ಯೆ ಜಾಸ್ತಿ, ಅಮೌಂಟ್ ಕಡಿಮೆ ಇರ್ಬೋದು, ಕ್ವಾಂಟಿಟಿ ಒಂದೇ. ಹಾಗಾಗಿ ಈ ಮಂತ್ರಿಗಳಿಗೆ ಶಿಕ್ಷಣ ಇಲಾಖೆಯ ಬಗ್ಗೆ ಚರ್ಚೆ ಮಾಡೋಕ್ಕೆ, ಗಮನ ಹರಿಸೋಕ್ಕೆ, ಅರ್ಥ ಮಾಡ್ಕೊಳ್ಳೋಕ್ಕೆ ಸಮಯ ಇಲ್ಲ ಪಾಪ ಅವ್ರಿಗೆ. ಹಾಗಾಗಿ ಅವರು ಪ್ರಶ್ನೆಗೆ ಉತ್ತರ ಓದಿದ್ದು ಅರ್ಧ ಗಂಟೆ ಓದಿದ್ರು ಒಂದು ಪ್ರಶ್ನೆಗೆ ಉತ್ತರ. ಆ ಕನ್ನಡ ನಮ್ಮ ಮನೆಯಲ್ಲಿ ಎಲ್ ಕೆ ಜಿ ಮಗು ಚೆನ್ನಾಗಿ ಓದುತ್ತೆ, ಬೇಕಾದ್ರೆ ಅಷ್ಟು ಚೆನ್ನಾಗಿ ಅಷ್ಟು ಚೆನ್ನಾಗಿ ಓದುತ್ತೆ ಪಾಪ ಅವರು. ಹಾಗಾಗಿ ಇಂಥ ಸಂದರ್ಭದಲ್ಲಿ ಚುನಾವಣೆ ಬಂದಿದೆ. ಎಮ್ ಎಲ್ ಸಿ ಚುನಾವಣೆಗೆ ಇವತ್ತು ಶಿಕ್ಷಕರು ಅಣಿಯಾಗಿದ್ದಾರೆ. ನಾನು ಈ ಕ್ಷೇತ್ರವನ್ನು ಮೂರು ಬಾರಿ ಪ್ರತಿನಿಧಿಸಿದ್ದೇನೆ. ನನ್ನ ಅವಧಿಯಲ್ಲಿ ಏನೇನು ಕೆಲಸ ಮಾಡಿದ್ದೀನಿ ಅಂತೇಳಿ ಒಂದು ಬ್ರೋಚರ್ ಮುಖಾಂತರ ತಮಗೆಲ್ರಿಗೂ ಕೊಟ್ಟಿದ್ದೇನೆ. ಎಷ್ಟು ಅನುದಾನ ಬಂತು, ಎಷ್ಟು ಉಪಯೋಗಿಸಿದ್ದೇನೆ, ಅನುದಾನವನ್ನು ಶೇಕಡ ತೊಂಬತ್ತು ಭಾಗ ಅನುದಾನವನ್ನು ಏಡೆಡ್ ಸ್ಕೂಲ್ ಕೊಟ್ಟಿದ್ದೇನೆ.
ಸಾವಿರಾರು ಜನ ಶಿಕ್ಷಕರನ್ನ ಕಾಯಂಗೊಳಿಸಿದ್ದೇವೆ, ಸಾವಿರಾರು ಜನ ಉಪನ್ಯಾಸಕರನ್ನ ಕಾಯಂಗೊಳಿಸಿದ್ದೇವೆ, ಜೆ ಒ ಸಿ ನಾಲ್ಕೂವರೆ ಸಾವಿರ ಜನ ಕಾಯಂಗೊಳಿಸಿದ್ದೇವೆ. ಜೊತೆಗೆ ಸಾವಿರಾರು ಶಾಲೆಗಳನ್ನು ಪ್ರಾರಂಭ ಮಾಡೋಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೇವೆ, ಸಾವಿರಾರು ಹುದ್ದೆಗಳು ತುಂಬಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೇವೆ. ಐದು ಮತ್ತು ಆರನೇ ವೇತನ ಯೋ ಆಯೋಗದ ವರದಿಯನ್ನು ಜಾರಿ ಮಾಡಿ ಸಂಬಳ ಜಾಸ್ತಿ ಮಾಡಿದ್ದೇವೆ. ಕೊರೋನಾ ಸಂದರ್ಭದಲ್ಲಿ ಯಡಿಯೂರಪ್ಪನವರೊಬ್ಬರೇ ಈ ದೇಶದಲ್ಲಿ ಧೀರ ಮುಖ್ಯಮಂತ್ರಿ. ಎಲ್ಲ ರಾಜ್ಯಗಳಲ್ಲೂ ಸಂಬಳ ಕಟ್ ಮಾಡಿದರು, ಆದರೆ ಯಡಿಯೂರಪ್ಪನವರು ಒಂದು ರೂಪಾಯಿ ಸಂಬಳ ಕಟ್ ಮಾಡಲಿಲ್ಲ. ಜೊತೆಗೆ ಅನ್ಏಡೆಡ್ ಸ್ಕೂಲ್ ಟೀಚರ್ಸ್ಗೆ ನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಿ ಐದೈದು ಸಾವಿರ ರೂಪಾಯಿ ದುಡ್ಡನ್ನು ಅವ್ರ ಅಕೌಂಟ್ಗೆ ಹಾಕಿದ್ದು first time in the history of India any government ಅಂದರೆ ಕರ್ನಾಟಕ ಗೌರ್ಮೆಂಟ್. ಹಾಗಾಗಿ B J P J D S ಸರ್ಕಾರ ಯಾವ್ಯಾವ ಕಾಲಘಟ್ಟದಲ್ಲಿ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದೆಯೋ ಎಲ್ಲ ಕಾಲಘಟ್ಟದಲ್ಲೂ ಶಿಕ್ಷಕರ ಪರವಾಗಿ, ಶಿಕ್ಷಣದ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ನೀತಿ ನಿರ್ಧಾರಗಳು ತೆಗೆದುಕೊಂಡಿದೆ. ಹಾಗಾಗಿ ಶಿಕ್ಷಕ ಸಮುದಾಯಕ್ಕೆ ಅಪೀಲ್ ಮಾಡ್ತಾ ಇದ್ದೇನೆ. ನನ್ನ ನೀವು ನೋಡಿದ್ದೀರಿ, J D S B J P ಅಭ್ಯರ್ಥಿ ಆದ ನನಗೆ ದೊಡ್ಡ ಅಲೆ ಇದೆ, ನೂರಕ್ಕೆ ಇನ್ನೂರು ಭಾಗ ಮತ್ತೊಮ್ಮೆ ಗೆಲ್ತೀವಿ.